ಏಕೆ ಮತ್ತು ಈಗ ಅಣ್ಣವ್ರು ಹೇಳಿದಂಗೆ ಅದು ನಾವು ಶಬ್ದಗಳು ಬಳಸೋದಿಲ್ಲ. ಆ ರೀತಿ ಒಂದು ಮಹಿಳೆಗೆ ಅವಾಚ್ಯ ಒಂದು ಶಬ್ದದಿಂದ ಬೇರೆ ಬೇರೆ ಒಂದು ಕಾರಣದಿಂದ ಮಾತಾಡಿ ಕ್ಯಾಸಿ ಅಷ್ಟೆಲ್ಲ ಮಾಡಿದ ಅದಕ್ಕೆ ಮತ್ತು ಇವ್ರು ಒಂದು ಏನೋ ಒಂದು ಮತ್ತೆ ಅವ್ರು ತಪ್ಪು ಮಾಡ್ಯಾನ ಬಡ್ದಿದ್ದಾರೆ. ಮತ್ತು ಅದನ್ನೇ ಒಂದು ನೆಪ ಇಟ್ಕೊಂಡು ಕಾಸಿ ಏಕಾಏಕಿ ಅವ್ರಿಗೆ ತಿಳಿಸದೇನೆ ಮನೆ ಮನೆಗೆ ಹೋಗಿ ಸುಮಾರು 8-9 ಜನಕ್ಕೆ ಒಂದು ಸರಿ ಸುಮಾರು 200ರಿಂದ 300 ಜನಕ್ಕೆ ಏಕಾಏಕಿ ಹೋಗಿ ಮೀಟಿಂಗ್ ಮಾಡಿ ಅವ್ರನ್ನ ಮನೆ ಉಗ್ಗಾಯಿಸಿ ಅವ್ರ ದೌರ್ಜನ್ಯ ಮಾಡಿ ಅವಾಚ್ಯ ಶಬ್ದದಿಂದ ನಿಂದಿಸಿ ಆಮೇಲೆ ಆ ಹೆಣ್ಮಕ್ಳನ್ನೇ ನೋಡ್ದೇನೆ ಅವರಿಗೆ ಸೆರಗಿಡ್ದು ಎಳೆದು ಬೇರೆ ಬೇರೆ ಒಂದು ಗಾಯಗಳು ನೋಡಿರ್ಬೋದು. ಯಾಕಂದ್ರೆ ಎಲ್ಲ ಫೇಸ್ಬುಕ್ನಲ್ಲಿ, ಫೇಸ್ಬುಕ್ ವಾಟ್ಸಪ್ನಲ್ಲಿ ಎಲ್ಲ ಬಂದಿದ್ದೇವೆ. ಹಂಗಾಗಿ ಈಗ ನಾವು ಹೇಳೋದಿಷ್ಟೇ, ನಮ್ಮ ತಾಲೂಕು ವಾಲ್ಮೀಕಿ ಸಮಾಜದ ವತಿಯಿಂದ ಹೇಳೋದಿಷ್ಟೇ, ಅವರು ಎಲ್ಲರೂ ಸಮಾಜ ಅಂದಮೇಲೆ ಒಂದು ಊರು ಅಂದಮೇಲೆ ಎಲ್ಲ ಅಣ್ಣ ತಮ್ಮರಾಗಿರ್ತೀವಿ ನಾವು. ಯಾವುದೇ ಸಮಾಜ ಇರ್ಬೋದು, ಹಳೆಯ ಮಾವ ಚಿಕ್ಕಪ್ಪ ದೊಡ್ಡಪ್ಪ ಅಂತೇಳಿ ಆ ಒಂದು ಸೌಜನ್ಯದಿಂದ ಇರೋದು ಒಂದು ಸೂಕ್ತ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಅದನ್ನ ಬುಟ್ಟು ಕಾಸಿ ನೀವು ನಿಮ್ಮದ ನೀವು ತೋರಿಸ್ತೀರಿ ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ನಡೆದಿಲ್ಲ ಅದು. ಯಾಕಂದ್ರೆ ತಾವು ಈಗ ಒಂದು ಏನಿಲ್ಲ ಅಂತಂದ್ರೆ ಸರಿ ಸುಮಾರು ಈಗ ಎಲ್ಲ ನೋಡಿದಿರಿ ನೀವು, ನಮ್ಮ ಮಸ್ಕಿಯಲ್ಲಿ ಇರ್ಬೋದು, ರಾಯಚೂರಿನಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು. ಯಾಕಂದ್ರೆ ಗೌರವ ನಾವು ಕೊಡ್ತೀವಿ, ಅವ್ರಿಗೆ ರಕ್ಷಣೆ ಮಾಡಿದ ಕೆಲಸಗಳಂತೂ ಮಾಡ್ತೀವಿ. ಅದು ಬಿಟ್ಟು ನಮಗೆ ರಕ್ಷಣೆ ಇಲ್ಲ ಅಂತಂದಾಗ ನಾವು ಎಲ್ಲಿ ಮಟ್ಟಕ್ಕೆ ಇಳಿಬೇಕು ಆ ಮಟ್ಟಕ್ಕೆ ಇಳಿತೀವಿ ಎಂಬುದು ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ. ಹಂಗಾಗಿ ಮುಂದಿನ ದಿನಮಾನಗಳಲ್ಲಿ ಇವೆಲ್ಲ ಹುಚ್ಚು ಬಿಟ್ಟು ಕಾಸಿ ಎಲ್ಲರೂ ಅಣ್ಣ ತಮ್ಮ ರೀತಿಯಲ್ಲಿ ಇದ್ದ ಕಾಸಿ ಬಾಳ್ವೆ ಮಾಡೋದ ಮುಖ್ಯಂತ ಹೋಗಿ ಎಲ್ಲರೂ ಸರಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ರೀತಿಯಲ್ಲಿ ಇರ್ಬೇಕಂತೇಳಿ ಈ ಮೂಲಕ ಇಷ್ಟ.